ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಮಾಡ್ತಾ ಮಾಡ್ತಾಯಿದ್ದೀನಿ ಅಥವಾ ಬೆಲ್ಲದನ್ನ ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಅದಕ್ಕೆ ಅರ್ಧ ಕಪ್ಪು ಹೆಸರುಬೇಳೆ ಬೇಳೆ ಹಾಕ್ಕೊಳ್ತೇನೆ ಚಿಕ್ಕ ಕಪ್ಪದು ಏನೊಂದು ಐವತ್ತು ಗ್ರಾಮ್ ಹೆಸರು ಬೇಳೆ ಇದೆ ಅಷ್ಟೇ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇಷ್ಟಲ್ಲೇ ಸುಮಾರು ಆಗತ್ತೆ ಪೊಂಗಲ್ಲು ನೋಡ್ಕೊಳ್ಳೋಣ ಬನ್ನಿ ಸ್ವಲ್ಪ ಹುರ್ಕೋಬೇಕಿದ ಯಾವ ಬಟ್ಲಲ್ಲೇ ತಗೊಳ್ಳಿ ನಾನು ತೋರಿಸಿರೋ ಪ್ರಮಾಣದಲ್ಲೇ ನೀವು ಮಾಡ್ಕೊಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೆ ಇದನ್ನು ಹುರ್ಕೊಳ್ತಾ ಇದ್ದೀನಿ ನೋಡಿ ಕೆಂಪಗಾಗಿದೆ ಇದು ಇಷ್ಟಾದರೆ ಸಾಕು ಇದನ್ನು ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ಹುರಿದಾಗಿದೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ಆಮೇಲೆ ಇದಕ್ಕೆ ಪೂರ್ತಿ ತಣ್ಣಗಾದ್ಮೇಲೆ ಅಕ್ಕಿ ಹಾಕ್ಕೊಳ್ತಾಯಿದ್ದೀನಿ ಬೇಳೆ ಎಷ್ಟು ತೊಗೊಂಡಿದ್ನೋ ಅಷ್ಟೇ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಕ್ಲೀನಾಗಿ ಎರಡನ್ನೂ ತೊಳಕೋಬೇಕೀಗ ಕ್ಲೀನಾಗಿ ತೊಳೆದಾದ್ಮೇಲೆ ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ ನೋಡಿ ಆಮೇಲೆ ಇದಕ್ಕೆ ನೀರನ್ನು ಹಾಕೋಬೇಕಿವಾಗ ನೋಡಿ ಅದೇ ಕಪ್ಪಲ್ಲಿ ನಾನು ನೀರು ಹಾಕೊಳ್ತಾ ಒಟ್ಟು ಆರು ಕಪ್ಪು ನೀರನ್ನು ಹಾಕ್ಕೊಳ್ತೀನಿ ಅರ್ಧ ಕಪ್ ಹೆಸರುಬೇಳೆ ಅರ್ಧ ಕಪ್ ಅಕ್ಕಿಗೆ ಒಂದು ಕಪ್ ಆಯ್ತಲ್ವಾ ಅದಕ್ಕೆ ಆರು ಕಪ್ಪು ನೀರನ್ನು ಹಾಕ್ಕೊಂಡ್ಬಿಟ್ಟು ವಿಸಲ್ ಹಾಕಿಬಿಟ್ಟು ಎರಡು ವಿಸಲ್ ಆದರೆ ಸಾಕು ಈಗ ಮತ್ತೆ ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ ಇದಕ್ಕೆ ನಾಲ್ಕು ಟೀ ಸ್ಪೂನ್ ಇನ್ನಷ್ಟು ತುಪ್ಪ ಹಾಕೊಳ್ತಾ ಬೆಲ್ಲ ಹಾಕೋಬೇಕು ನಾನು ಇಲ್ಲಿ ಪುಡಿ ಬೆಲ್ಲ ತಗೊಂಡಿದ್ದೀನಿ ನೋಡಿ ಅದೇ ಕಪ್ ಅಲ್ಲಿ ನಾನು ಎರಡು ಕಪ್ ಪುಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಎರಡು ಕಪ್ ಹಾಕೋಬೇಕು ಹಾಕೊಂಡ್ಮೇಲೆ ಇದಕ್ಕೆ ನಾವು ನೀರು ಹಾಕಬಾರ್ದು ತುಪ್ಪದಲ್ಲೇ ಈ ಬೆಲ್ಲ ಕರಗಬೇಕು ಮೀಡಿಯಂ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೆ ಗ್ಯಾಸ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನೀವು ಇದನ್ನು ಹೀಗೆ ಕೈ ಆಡಿಸ್ತಾನೇ ಇರಬೇಕು ಅವಾಗ ಇದು ಕರಗುತ್ತೆ ಬೆಲ್ಲ ಕ್ಲೀನಾಗಿ ಮೆಲ್ಟ್ ಆಗುತ್ತೆ ಅರ್ಧ ಕಪ್ ಹೆಸರು ಬೇಳೆ ಅರ್ಧ ಕಪ್ ಅಕ್ಕಿಗೆ ಎರಡು ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ ಇದು ಕರೆಕ್ಟಾಗಿ ಆಗತ್ತೆ ಹಾಗೆ ಬೆಲ್ಲ ಮೆಲ್ಟ್ ಆಗ್ತಾ ಹೋಗುತ್ತೆ ನೋಡ್ಕೊಳ್ಳಿ ಹಾಗೆ ನಾನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಕ್ಲೀನಾಗೆ ಕಟ್ ಮಾಡಿಲ್ಲ ಹಾಗೆ ನೋಡಿ ತುಪ್ಪದ ಜೊತೆ ಬೆಲ್ಲ ಸೇರಿಕೊಂಡು ಕರಗ್ತಾ ಹೋಗುತ್ತೆ ತುಪ್ಪ ಬೇಕಿದ್ರೆ ಇನ್ನೂ ಒಂದು ಸ್ಪೂನು ಹಾಕ್ಕೋಬಹುದು ನೋಡಿ ಕರಗ್ತಾ ಇದೆ ಆಗಲೇ ಮೆಲ್ಟ್ ಆಗುತ್ತೆ ಎಲ್ಲ ಕ್ಲೀನಾಗಿ ನೋಡಿ ಬಿಡ್ತು ಎಲ್ಲ ಈ ರೀತಿ ಆಗತ್ತೆ ತುಂಬ ಜಾಸ್ತಿ ಉರಿ ಮಾತ್ರ ಇಟ್ಕೋಬಾರ್ದು ಮೀಡಿಯಂ ಫ್ಲೇಮ್ಗಿನ ಸ್ವಲ್ಪ ಕಡಿಮೆ ಇದ್ರೇ ಒಳ್ಳೆಯದು ನೋಡಿ ಎಲ್ಲ ಚೆನ್ನಾಗಿ ಬೆಲ್ಲ ಕರಗಿದೆ ಈಗ ಎಷ್ಟು ಚೆನ್ನಾಗಿ ಕರಕ್ತು ನೋಡಿ ತುಪ್ಪದ ಜೊತೆನೆ ನೀರು ಹಾಕ್ಕೊಂಡೇ ಇಲ್ಲ ನಾನು ಇದೊಂಥರ ಟೇಸ್ಟ್ ಕೊಡುತ್ತೆ ನಾವು ದೇವಸ್ಥಾನಗಳಲೆಲ್ಲ ತಿಂತೀವಲ್ವ ಈಗ ಮೇಲ್ಕೋಟೆಗೋದಾಗ ಪೊಂಗಲೆಲ್ಲ ತಿಂದಿದ್ರೆ ಆ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಆ ಥರ ಟೇಸ್ಟ್ ಬರುತ್ತೆ ಇದು ಪುಳಿಯೋಗರೆ ಜೊತೆಗೆ ನಾವು ಪೊಂಗಲ್ ಕೂಡ ತೊಗೊಳ್ತೀವಲ್ವ ಮೇಲ್ಕೋಟೆ ಎಲ್ಲ ತುಂಬ ಟೇಸ್ಟ್ ಇರುತ್ತೆ ಆ ಥರ ಟೇಸ್ಟ್ ಬರುತ್ತೆ ಇದು ನಾವು ಈ ರೀತಿ ತುಪ್ಪದಲ್ಲಿ ಕರಗಿಸ್ಬಿಟ್ಟು ಮಾಡೋದು ಈಗ ಕ್ಲೀನಾಗಿ ಕರಗಿದೆ ಬೆಲ್ಲ ನಾನು ಇಲ್ಲಿ ಅನ್ನ ಹಾಗೂ ಬೇಳೆ ಬೇಯೋದಿಕ್ಕೆ ಇಟ್ಟಿದ್ನಲ್ವ ಅದನ್ನು ನೋಡಿ ತೆಗಿತಾ ಇದ್ದೀನಿ ಮುಚ್ಚುಳ ಮೊದಲೇ ತೆಗೆದಿದ್ದೆ ನಾನು ಬೆಲ್ಲ ಕರಗೋದಕ್ಕೆ ಇಟ್ಕೊಳ್ತೀನಲ್ಲ ಅದಕ್ಕಿಂತ ಮೊದಲೇನೆ ನೋಡಿ ಚೆನ್ನಾಗಿ ಬೆಂದಿದೆ ಎರಡು ವೀಸಲ್ಲು ಚೆನ್ನಾಗಿ ಬೆಂದಿದೆ ಇದು ಕರೆಕ್ಟಾಗಿದೆ ಸ್ವಲ್ಪ ಈ ರೀತಿ ತಿರುಗಿಸ್ಕೊಂಡ್ರೆ ಆಯಿತು ಅಷ್ಟೆ ನೀರು ನೋಡಿ ಕರೆಕ್ಟಾಗಿ ಆಗಿದೆ ನಾನು ಹಾಕಿದ್ನಲ್ವ ನೀರಿನ ಹದ ಕೂಡ ಕರೆಕ್ಟಾಗಿದೆ ಈಗ ನಾನು ಕರಗಿಸ್ಕೊಂಡಿದ್ನಲ್ಲ ಆ ಬೆಲ್ಲಕ್ಕೆ ಈ ಹೆಸರು ಬೇಳೆದು ಮಿಶ್ರಣ ಹಾಕ್ತಾ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ ಮೀಡಿಯಂ ಫ್ಲೇಮ್ಗಿನ ಸ್ವಲ್ಪ ಕಡಿಮೆನೇ ಇರಲಿ ಗ್ಯಾಸ್ ಫ್ಲೇಮು ನಿಧಾನವಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ತಳದಲ್ಲಿ ಈ ರೀತಿ ಮಾಡ್ತಾ ನಾನು ಮಾಡ್ತಾಯಿ ನೋಡಿ ಆ ಥರ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತಳ ಹಿಡಿಯೋಲ್ಲ ಸ್ವಲ್ಪ ಬೆಲ್ಲ ಎಲ್ಲ ಕರಗಿರುತ್ತೆ ಅಲ್ವ ಸ್ವಲ್ಪ ಹೊತ್ತು ಆ ರೀತಿ ಮಾಡ್ಕೊಳ್ಳಿ ಬೆಲ್ಲ ಕ್ಲೀನಾಗಿ ಕರಗುತ್ತೆ ಈ ಥರ ಮಾಡ್ತಾನೆ ಇದ್ರೆ ಚೆನ್ನಾಗಿ ಕರಗತ್ತೆ ಅನ್ನ ಹಾಗೂ ಹೆಸರುಬೇಳೆ ಮಿಶ್ರಣದ ಜೊತೆ ಕ್ಲೀನಾಗಿ ನೋಡಿ ಬೆಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು ಅಂತ ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಪುಡಿ ಬೆಲ್ಲ ಹಾಕಿದ್ದೆ ಅಲ್ವಾ ತುಂಬ ಚೆನ್ನಾಗಿದೆ ಕಲ್ಲರು ಈ ಕಲರ್ ಇದ್ರೆ ಚೆಂದ ಪೊಂಗಲೆಲ್ಲ ಈಗ ನೋಡಿ ಎಲ್ಲ ಕರ್ಗಿದ್ಯಾ ಅಂತ ಸಲ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದೀನಿ ನೋಡಿ ಎಲ್ಲ ಕ್ಲೀನ್ ಆಗಿ ಮಿಶ್ರಣ ಆಯಿತು ಬೆಲ್ಲ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಅದಕ್ಕೆ ಮೂರು ಟೀ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ ಪೊಂಗಲ್ಗೆ ಹಾಕೋದಕ್ಕೋಸ್ಕರ ಇದು ತುಪ್ಪನೇ ಮೇಯ್ನ್ ಇದರಲ್ಲಿ ಈ ಪೊಂಗಲ್ಗೆ ತುಪ್ಪ ಟೇಸ್ಟ್ ಕೊಡುತ್ತೆ ತುಂಬ ಟೇಸ್ಟ್ ಕೊಡುತ್ತೆ ದ್ರಾಕ್ಷಿ ಸ್ವಲ್ಪ ದಪ್ಪಗಾಗೋರೆಗೆ ಹುರ್ಕೊಳ್ಳೋಣ ಗೋಡಂಬಿ ಕೂಡ ಅಷ್ಟೊತ್ತಿಗೆ ಚೆನ್ನಾಗಿ ಸ್ವಲ್ಪ ಲೈಟ್ ಬ್ರೌನ್ ಬಂದಿರುತ್ತೆ ಈಗ ಪೊಂಗಲ್ ಆಗಿದೆ ಅಲ್ವಾ ಇದಕ್ಕೆ ನಾವು ಆ ಮಿಶ್ರಣನ ಹಾಕ್ಕೋಬೇಕಾಗತ್ತೆ ಈಗ ನೋಡಿ ಕೊಬ್ಬರಿ ತುರಿ ಹಾಕ್ಕೊಳ್ತೀನಿ ಸ್ವಲ್ಪ ಈ ಪೊಂಗಲ್ಗೆ ನೋಡಿ ಅದೇ ಬಟ್ಲಲ್ಲಿ ಅರ್ಧ ಬಟ್ಲು ಒಂದು ಮೂರು ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ ಅಷ್ಟು ಕೊಬ್ಬರಿನ ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಕರೆಕ್ಟಾಗಿದೆ ನಾನು ಹಾಕಿದ ನೀರಿನ ಹದ ಇದೆ ನಾನು ಮತ್ತೆ ನೀರನ್ನು ಮಿಕ್ಸ್ ಮಾಡಿಲ್ಲ ಆಮೇಲೆ ಈಗ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡೆ ಅಲ್ವಾ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡ್ಬಿಟ್ಟು ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಪೊಂಗಲ್ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಹದ ಕೂಡ ಕರೆಕ್ಟಾಗಿದೆ ಹದ ಕರೆಕ್ಟಾಗಿದೆ ನೀವು ಅನ್ನ ಮಾಡ್ಕೊಳ್ಳುವಾಗಲೇ ಅಷ್ಟು ನೀರು ಹಾಕ್ಬಿಟ್ರೆ ಬೇಳೆ ಬೇಯಿಸ್ಕೊಳ್ಳುವಾಗ ಮತ್ತು ನೀರು ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ ಇವಾಗಿದು ಪೊಂಗಲ್ ರೆಡಿ ಆಯಿತು ಕೊನೆಯಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ನಾನು ಯಾಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅದನ್ನು ಕೂಡ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ಹಬ್ಬಗಳಲ್ಲಂತೂ ದೇವರಿಗೆ ನೈವೇದ್ಯಕ್ಕೆ ಇದು ತುಂಬಾ ಶ್ರೇಷ್ಠವಾದ್ದು ಪೊಂಗಲ್ಲು ಆಮೇಲೆ ನಾವು ಸ್ವೀಟ್ ಪೊಂಗಲ್ ಅಂದರೆ ಎಲ್ರಿಗೂ ತುಂಬಾ ಇಷ್ಟ ಖಾರ ಪೊಂಗಲ್ ಮಾಡ್ಕೊಂಡಾಗ ಈ ರೀತಿ ಸ್ವೀಟ್ ಪೊಂಗಲ್ ಕೂಡ ಸ್ವಲ್ಪ ಮಾಡಿಕೊಂಡ್ರೆ ತುಂಬ ಟೇಸ್ಟಿ ಆಗಿರುತ್ತೆ ತಿನ್ನೋದಕ್ಕೆ ಈಗ ನೋಡಿ ರೆಡಿ ಆಯ್ತು ಇದು ಪೊಂಗಲ್ಲು ದೇವರ ನೈವೇದ್ಯಕ್ಕೆ ಹೇಳಿ ಮಾಡಿಸಿದಂತಹ ಪೊಂಗಲ್ ಇವಾಗ ರೆಡಿಯಾಗಿದೆ ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ